ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ಬೇಗ ಇದು ಎಲ್ಲ ಕೆಲಸ ತಿಂಡಿ ರೆಡಿ ಮಾಡೋದಕ್ಕಂತ ಬಂದಿದ್ದೀನಿ. ಇವಾಗ ನಾನು ಜಸ್ಟ್ ಚಪಾತಿ ಮತ್ತು ದಂಟು ಸೊಪ್ಪು ಪಲ್ಯ ಮಾಡ್ತಿರೋದು. ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು ಅದು ಎಣ್ಣೆ ಬಿಸಿ ಆಗೋ ಗಂಟ ಕಾಯಬೇಕು. ಆಮೇಲೆ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಗಂಟ ಫ್ರೈ ಮಾಡಬೇಕು. ಆಮೇಲೆ ಒಂದು ಸ್ಪೂನಷ್ಟು ಅದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಹಸಿ ಸ್ಮೆಲ್ ಹೋಗೋ ಗಂಟ ಫ್ರೈ ಮಾಡಿಕೊಂಡು ಆಮೇಲೆ ಉಪ್ಪು ಕೂಡ ಸೇರಿಸ್ಕೋಬೇಕು. ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಧನಿಯಾ ಪೌಡ್ರು, ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲೆ ಪೌಡ್ರು, ಒಂದು ಚಿಟಿಕೆಯಷ್ಟು ಅರಿಶಿನ, ಇದ್ರ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಮತ್ತು ಅದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಆನಂತರ ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗೆಡ್ಡೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ನಾನು ಮೂರು ಮೀಡಿಯಮ್ ಸೈಜಲ್ಲಿ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು, ಒಂದು ಸತಿ ಟ್ರೈ ಮಾಡಿ. ಅದೆಲ್ಲ ಮಿಕ್ಸ್ ಆದಮೇಲೆ ಟೊಮೊಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದು ಕೂಡ ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಆನಂತರ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಇಟ್ಟಿದ್ದೀನಿ, ಅದ್ರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು. ಈ ಥರ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಅದೆಲ್ಲ ಸ್ವಲ್ಪ ಕೆಳಗಡೆ ಕೂರುತ್ತೆ, ಎಲ್ಲ ಬೆಂದ್ಬಿಟ್ಟು ಆಮೇಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ನಿಂದ ಮಿಚ್ ಕ್ಲೋಸ್ ಮಾಡಬೇಕು. ಎರಡು ವಿಷಲ್ ಸಾಕು, ಜಾಸ್ತಿ ಬೇಯಿಸ್ಕೋಬೇಡಿ, ಚೆನ್ನಾಗಿರಲ್ಲ. ಎರಡು ವಿಷಲ್ ಬಂದಮೇಲೆ ರೆಡಿ ಆಗುತ್ತೆ. ಇದು ಕಾಂಬಿನೇಷನ್ ಚಪಾತಿ ಮಾಡಿದ್ದೀನಿ ನಾನು. ಆಮೇಲೆ ಚಪಾತಿ ಮಾಡಿದ ಮೇಲೆ ಇವಾಗ ನಾನು ಆಚೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಮುಗಿಸ್ತಾ ಇದ್ದೀನಿ. ಎರಡು ವಿಜಿಲ್ ಬಂದಿದೆ ನೋಡಿ ಫ್ರೆಂಡ್ಸ್. ಆಮೇಲೆ ನಾನು ಚಪ್ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀನಿ ಬೇಗ ಬೇಗ. ನನ್ನ ಮಗಳು ಮಲ್ಕೊಂಡಿದ್ಲು, ಅವಳು ಎದ್ದ ಮೇಲೆ ಅವಳಿಗೂ ತಿನ್ನಿಸ್ತೇನೆ. ಹಾಲು ಮತ್ತು ಚಪಾತಿ ಅವಳಿಗೆ ರೆಡಿ ಮಾಡಿದ್ದೆ. ಅವಳಿಗೆ ಅದು ತಿನ್ನಿಸ್ಬಿಟ್ಟು ಬೇಗ ಬೇಗ ರೆಡಿ, ನಾವು ಆಚೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅವಳಿಗೂ ಕೂಡ ಇವಾಗ ಎದ್ದು ಅವಳಿಗೆ ಎದ್ದು ತಿನ್ನಿಸ್ಬಿಟ್ಟು ರೆಡಿ ಮಾಡ್ತೀನಿ. ರೆಡಿಯಾಗಿ ನಾವು ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಅವಳಿಗೆ ಬಿಟ್ಟೋಗ ಬಿಟ್ಟೋಗ್ತೀನಿ ಅಂತ ಅಳ್ತಾ ಇದ್ಲು ನಾನು ಬುರ್ಕಾ ಹಾಕಿದ್ಮೇಲೆ. ಆಮೇಲೆ ಹಾಲು ಬಾಟ್ಲು ನೋ ನೀರು ಬಾಟ್ಲು ನೋಡಿದ ಮೇಲೆ ಖುಷಿಯೇ ಪಟ್ಲು. ನೋಡಿ ನಗ್ತಾ ಇದ್ದಾಳೆ ಕರ್ಕೊಂಡು ಹೋಗ್ತೀನಿ ಅಂತ. ಚಪ್ಪಲಿ ಕೂಡ ಅಲ್ಲಿ ನೋಡ್ತಾನೆ ಇದ್ಲು. ಆಮೇಲೆ ಅದು ಹಾಕ್ಬಿಟ್ಟು ಹಿಜಾಬ್ ಕೂಡ ಹಾಕಿದೆ. ನಮ್ಮಪ್ಪ ಹೇಳ್ತಾಯಿದ್ರು ಬಿಟ್ಟೋಗು, ಸುಮ್ಮನೆ ರೇಗಿಸ್ತಾ ಇದ್ದರು ಅವಳು ಸ್ವಲ್ಪ. ಮತ್ತು ಅವಳು ಅಳ್ತಾನೇ ಇದ್ಲು ಅವರು ಹೇಳ್ತಾ ಇದ್ದಾಗ. ಆಮೇಲೆ ಬೇಗವೇ ರೆಡಿ, ಹಿಜಾಬ್ ಹಾಕ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಅವಳಿಗೆ ಗೊತ್ತಾಗ್ಬಿಡ್ತು. ಆಮೇಲೆ ಅಳ್ತಿದ್ಲಲ್ಲ, ಅದು ಒರೆಸ್ತಾ ಇದ್ದೀನಿ. ಮತ್ತು ಚಪ್ಪಲಿ ಕೂಡ ಹಾಕ್ಕೊಂಡೆ ಅವಳಿಗೆ. ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಲ್ಲ ಫ್ರೆಂಡ್ಸ್ ಇವಳು. ನೋಡಿ ಚಪ್ಪಲಿ ಹಾಕ್ತಾಯಿದ್ದೀನಿ. ಆಮೇಲೆ ನಾವು ಹೊರಟ್ವಿ. ನಮ್ಮಪ್ಪ ಅದು ನೋಡ್ತಾ ಇದ್ದಾರೆ ನೋಡಿ, ಅವರೇ ನಮ್ಮಪ್ಪ. ನಾನು ಹೋಗ್ತಾ ಇದ್ದೀನಿ ಇವಾಗ. ಹೋಗ್ತಿದ್ದಂಗೆ ಬಸ್ಸಲ್ಲೇ ಹೋಗ್ತಾ ಇರೋದು. ಆಮೇಲೆ ನಾವು ಅಲ್ಲಿ ರೀಚ್ ಆದ್ವಿ. ಅಲ್ಲಿ ಏನೋ ತೊಗೊಬೇಕಾಗಿತ್ತು ಸ್ವಲ್ಪ, ನಾವು ತಸ್ಬಿ ಅಂತೀವಿ ಅದು ಬೇಕಾಗಿತ್ತು, ಮತ್ತು ಏನೋ ಬುಕ್ಸ್ ಅದು ಬೇಕಾಗಿತ್ತು. ಹೋಗಿ ತೊಗೊಂಡು ನೋಡಿ ಹಂಗೆ ಸ್ವಲ್ಪ ವೀಡಿಯೋನು ಮಾಡಿಕೊಂಡೆ. ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ. ಆಮೇಲೆ ಇಲ್ಲಿ ನೋಡಿ ಇದು ಫೋಟೋಸ್ ಎಲ್ಲ ಇತ್ತು, ಹಾಗೆ ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ನಾನು ಹೋಗಿದ್ದು ಶಿವಾಜಿನಗರ.
ಅಲ್ಲಿ ಏನು ತೊಗೊಬೇಕು ಏನು ಬಿಡಬೇಕು ಅನ್ನೋದೇ ಅನ್ಸಲ್ಲ, ಅಷ್ಟು ಕಲೆಕ್ಷನ್ ಇದ್ದಾವೆ. ನಾನು ಸ್ವಲ್ಪ ಸ್ವಲ್ಪನೇ ನಾನು ಕ್ಲಿಪ್ಸ್ ಆ್ಯಡ್ ಮಾಡ್ಕೊಂಡಿರೋದು. ಪಾಪು ಇಲ್ಲೆಲ್ಲ ವೀಡಿಯೋ ಮಾಡ್ಕೊಳೋದಕ್ಕಾಗಿಲ್ಲ, ಸುಮ್ಮನೆ ಅಲ್ಲೇ ಅಲ್ಲೇ ಸ್ವಲ್ಪ ತೆಗ್ದಿರೋದು ಫೋಟೋ ವೀಡಿಯೋ ಮಾಡ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಾವೆಲ್ಲ ಈ ಥರ ಸ್ವಲ್ಪ ಚಮ್ಕಿ ಇದು ಜಾಸ್ತಿ ವೇರ್ ಮಾಡೋದು. ನೋಡಿ ಎಲ್ಲ ಕಲೆಕ್ಷನ್ ಎಷ್ಟು ಸೂಪರಾಗಿದೆ. ಡ್ರೆಸ್ಸು, ಶರಾರ, ಗರಾರ, ಇನ್ನು ಏನೇನೋ ಹೆಸರಿದೆ ಅದೆಲ್ಲ ನೋಡಿ. ಬರೀ ಡ್ರೆಸ್ ಕಲೆಕ್ಷನ್ ಇಲ್ಲ, ಅಬಾಯ ಇದು ಬುರ್ಕಾ ಕಲೆಕ್ಷನ್ ಇದೆಲ್ಲ. ನಾನು ಜಸ್ಟ್ ತುಂಬ ಚೆನ್ನಾಗಿ ನೋಡಿ ಕಲೆಕ್ಷನ್ ಮಾತ್ರ ಸೂಪರಾಗಿದೆ ಇಲ್ಲಿ. ಯಾವ್ದು ಇದು ನೋಡಿ, ಇದು ಕಪ್ಸ್ಗಳು, ಇದು ಕಾರ್ಟೂನ್ಗಳು ಎಷ್ಟು ಚೆನ್ನಾಗಿದೆ. ಬರೀ ನಾನು ಅಂಗ್ ಒಂದೇ ಅಂಗಡಿಯಲ್ಲಿ ನೋಡಿ ಇದು ಮಾಡ್ಕೊಂಡಿರೋದು, ಸುಮಾರು ಅಂಗಡಿ ಇದ್ದಾವೆ ಅಲ್ಲಿ. ಮತ್ತು ಮಕ್ಳಿಗೋಸ್ಕರ ಬಟ್ಟೆ ಅಂದರೆ ಸೂಪರ್, ಒಂದೊಂದು ಡಿಸೈನು ಸೂಪರ್. ಮತ್ತು ಇಲ್ಲಿ ಬ್ಯಾಗ್ಗಳು ನೋಡಿ ತುಂಬ ಚೆನ್ನಾಗಿದೆ. ಒಂದು ಸತಿ ನೀವು ಏನಾದರೂ ಶಾಪಿಂಗ್ ಮಾಡ ಮಾಡೋದಾದರೆ ಇಲ್ಲೊಂದು ಸತಿ ವಿಸಿಟ್ ಮಾಡಿ, ಸೂಪರಾಗಿದೆ ಇಲ್ಲೆಲ್ಲ ಒಂದು ಸ ಚೆನ್ನಾಗಿದೆ ನೋಡಿ. ಇದು ಮತ್ತು ಶೂಸು, ಚಪ್ಪಲಿಗಳು ಎಲ್ಲ ಇದೆ. ಮಕ್ಕಳು ಚಪ್ಪಲಿಗಳಂತೂ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಚ ಮಕ್ಕಳ ಚಪ್ಪಲಿಗಳು. ನನ್ನ ತಮ್ಮ ಮದುವೆ ಶಾಪಿಂಗ್ ಮಾಡಿದ್ದು ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ, ಡಿಸೈನ್ಗಳು ಮಾತ್ರ ಸಖತ್ತಾಗಿದೆ ಇಲ್ಲೆಲ್ಲ. ನೋಡಿ ಇಲ್ಲಿ ಚೆನ್ನಾಗಿದೆ, ಒಂದು ಸತಿ ಇಲ್ಲಿ ಬಂದು ನೋಡಿ. ಇಷ್ಟವಾಗಿದೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೇನು ತೊಗೊಂಡೆ ಎಲ್ಲ ತೋರಿಸ್ತೀನಿ ನಿಮಗೆ. Okay, bye.